ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹೌದು, ನಾನು ಪಾಕಿಸ್ತಾನಕ್ಕೆ ಹೋಗಿದ್ದು ಖರೆ ಅಂತ ಒಪ್ಕೊಂಡಿದ್ದಾರೆ GauravGogoi, ಅಸ್ಸಾಮದ ಕಾಂಗ್ರೆಸ್ ಪ್ರದೇಶಾಧ್ಯಕ್ಷ, ಹೊಸದಾಗಿ ನೇಮಕಾತಿಯಾಗಿದೆ. ಸಂಸತ್ತಿನಲ್ಲಿ ಈತ ಉಪನಾಯಕ, ರಾಹುಲ್ ಗಾಂಧಿ ನಾಯಕ, ವಿಪಕ್ಷ ನಾಯಕ, ಈ GauravGogoi ಉಪನಾಯಕ. ಈತನನ್ನು ಅಸ್ಸಾಮು 2026ರಲ್ಲಿ ಚುನಾವಣೆ ಇರುವಂಥ ರಾಜ್ಯ, ಅಸ್ಸಾಮದ ಕಾಂಗ್ರೆಸ್ಸಿನ ಅಧ್ಯಕ್ಷರನ್ನಾಗಿ ನೇಮಕಾತಿ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವ್ರದ್ದು ಒಂದಷ್ಟು ಮಾನದಂಡಗಳಿದ್ದಾವೆ. ಆ ಮಾನದಂಡದಲ್ಲಿ ಯಾರು ಬರ್ತಾರೋ ಅವರಿಗೆ ಆದ್ಯತೆಯ ಮೇರೆಗೆ ಒಳ್ಳೆಯ ಆಯಕಟ್ಟಿನ ಜಾಗವನ್ನು ಕೊಡಲಾಗತ್ತೆ. ಮೊದಲನೇದಾಗಿ ಅವರು ನಿರಂತರವಾಗಿ ಭಾರತವನ್ನು ಮತ್ತು ಇಲ್ಲಿಯ ಸರ್ಕಾರವನ್ನು ತೆಗಳ್ತಾ ಇರುವಂಥ ವ್ಯಕ್ತಿ ಇರಬೇಕು. ಎರಡನೇದಾಗಿ ಪಾಕಿಸ್ತಾನದ ಜೊತೆ ನಂಟು ಅಥವಾ ಅವ್ರ ಜೊತೆ ಒಳ್ಳೆಯ ಸಂಬಂಧವನ್ನು ಹೊಂದಿದರೆ ಇನ್ನೂ ಅನುಕೂಲ, ಮೆರಿಟು ಅದು. ಮೂರನೇದಾಗಿ ನರೇಂದ್ರ ಮೋದಿ ಅವ್ರನ್ನ ಬೆಳಗ್ಗೆ ಎದುರು ಬೈಲಿಕ್ಕೆ ಸಿದ್ಧರಿರಬೇಕು. ನಾಲ್ಕನೇದ್ದು ರಾಹುಲ್ ಗಾಂಧಿ ಅವ್ರನ್ನ ನಿರಂತರವಾಗಿ ಹೊಗಳಿಕೊಂಡು ಓಡಾಡಬೇಕು. ಆ ರೀತಿಯದಾದಂಥ ವ್ಯಕ್ತಿತ್ವ ಯಾರಿಗಿದೆಯೋ ಅವರಿಗೆ ಆಯಕಟ್ಟಿನ ಸ್ಥಾನ ದೊರಕತ್ತೆ. ಹಾಗಾದರೆ ಗೌರವ್ ಗೊಗೊಯಿಗೆ ಆ ಸ್ಥಾನ ಯಾಕೆ ಸಿಕ್ತು? ಗೌರವ್ ಗೊಗೊಯಿಗೆ ಯಾಕೆ ಆ ಸ್ಥಾನ ಸಿಕ್ತು ಅಂತಂದರೆ, ಈ ಮನುಷ್ಯ ತನ್ನ ಪತ್ನಿ ಪಾಕಿಸ್ತಾನದಲ್ಲಿ ಇದ್ಲು ಅನ್ನೋದು ಈತನಿಗೆ ಅನುಕೂಲಕರವಾಗಿ ಪರಿಣಮಿಸಿತು. ಈತನ ಎರಡು ಮಕ್ಕಳು ಭಾರತದ ಪೌರತ್ವವನ್ನು ತೊರೆಯುತ್ತಾ ಇದ್ದಾರೆ ಅನ್ನೋದು ಪ್ಲಸ್ ಪಾಯಿಂಟ್ ಆಯಿತು. ಸ್ವತಃ GauravGogoi ಪಾಕಿಸ್ತಾನಕ್ಕೆ ಹೋಗಿ ಉಳ್ಕೊಂಬಂದಿದ್ದ ಅನ್ನೋದು ಇನ್ನೊಂದಿಷ್ಟು ಅನುಕೂಲ ಆಯಿತು. ನೋಡಿ, ಆಯಕಟ್ಟಿನ ಜಾಗದಲ್ಲಿರುವಂಥ ವ್ಯಕ್ತಿಗಳ ಹಿನ್ನೆಲೆ, ಶತ್ರು ರಾಷ್ಟ್ರದ ಜೊತೆ ಸಂಬಂಧ ಇಟ್ಕೊಂಡಂಥ ಹಿನ್ನೆಲೆ ಇದ್ದರೆ ದೇಶಕ್ಕೆ ಯಾವ ರೀತಿ ಆಪತ್ತಾಗತ್ತೆ ಅಂತ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಈ GauravGogoi ಹೆಂಡತಿ ಬ್ರಿಟಿಷು, ಇರಲಿ, ನಮ್ಮದೇನು ಅಭ್ಯಂತರ ಇಲ್ಲ ಅದಕ್ಕೆ. ಆದರೆ ಆಕೆ ಕೆಲಸ ಮಾಡ್ತಾ ಇದ್ದಂಥ ಕಂಪ್ನಿ NGO ಪಾಕಿಸ್ತಾನಕ್ಕೆ ಸಂಬಂಧಪಟ್ಟದ್ದು, ಪಾಕಿಸ್ತಾನದ್ದು. ಆಕೆ ಬರೇ ಅಲ್ಲಿ ಕುತ್ಕೊಂಡು ಇಲ್ಲಿಗೆ ಪಾಕಿಸ್ತಾನದ ಕಂಪ್ನಿ ಜೊತೆ ಸಖ್ಯವನ್ನು ಹೊಂದಿ ಭಾರತದಲ್ಲಿ ಕೆಲಸ ಮಾಡಿದ್ದಲ್ಲ, ಒಂದು ವರ್ಷ ಪಾಕಿಸ್ತಾನದಲ್ಲೇ ಇದ್ದಂಥ ಹೆಣ್ಮಗಳು. ಯಾವಾಗ ಆಕೆ ಪಾಕಿಸ್ತಾನದಲ್ಲಿ ಇರ್ತಾಳೋ ಆ ಸಂದರ್ಭದಲ್ಲಿ ಈ GauravGogoi ಅಲ್ಲಿಗೆ ಹೋಗ್ತಾರೆ, ಆಕೆ ವಾಪಸ್ ಬರ್ತಾಳೆ, ಈಕೆ ಅಲ್ಲಿ ಈತ ಕಂಟಿನ್ಯೂ ಮಾಡ್ತಾನೆ. ಅಲ್ಲಿ ಏನು ಕೆಲಸ ಇತ್ತು ಈತನಿಗೆ ಪಾಕಿಸ್ತಾನದಲ್ಲಿ? ಒಂದು ಶತ್ರು ರಾಷ್ಟ್ರದ ಜೊತೆ ಸಂಪರ್ಕವನ್ನು ಇಟ್ಕೋತಾ ಇದ್ದಾರೆ ಅಂತಂದರೆ ಯಾರಾದರೂ ಅನುಮಾನ ಪಡುವಂಥ ವಿಚಾರ. ಅಸ್ಸಾಂದಲ್ಲಿ 37% 40% ಮುಸಲ್ಮಾನರಿದ್ದಾರೆ. ಒಬ್ಬ ವ್ಯಕ್ತಿ ಪಾಕಿಸ್ತಾನ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅಂದ ತಕ್ಷಣ ಅಲ್ಲಿಯ ಮತದಾರರ ಮೇಲೆ ಭಾಳ ದೊಡ್ಡ ಮಟ್ಟದ ಪರಿಣಾಮವನ್ನು ಬೀರುತ್ತೆ ಆ ವಿಷಯ. ಇಂಥದೊಂದು ಸೂಕ್ಷ್ಮ ಅಪಾಯಕಾರಿ ಅಂಶವನ್ನು ಇಟ್ಕೊಂಡು ಗೌರವ್ ಗೊಗೊಯನ್ನು ಅಸ್ಸಾಂಗೆ ಕಳಿಸಲಾಗಿದೆ ಕಾಂಗ್ರೆಸ್ನಿಂದ.
ಹಿಮಂತ ಬಿಸ್ವಶರ್ಮ ಭಾಳ ದೊಡ್ಡ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಈತನ ಪಾಕಿಸ್ತಾನದ ಸಖ್ಯವನ್ನು, ಗೌರವ್ ಗೊಗೊಯಿಯ ಪಾಕಿಸ್ತಾನ ಸಖ್ಯವನ್ನು ಬಹಿರಂಗವಾಗಿ ಹೇಳ್ತಾರೆ. ಅಷ್ಟೇ ಅಲ್ಲ, ಈತನಿಗೆ ISI ಸಂಪರ್ಕ ಕೂಡ ಇದೆ ಅಂತ ಕೂಡ ಹೇಳ್ಬಿಡ್ತಾರೆ. ಈತ ಕಿರ್ಚಾಡ್ತಾನೆ, ಗೌರವ್ ಗೊಗೊಯ್ ಈಗ ಹೋಗಿಲ್ಲ, ನಾನು ಹೋಗಿದ್ದು ಹೌದು, ನಾನು 2012-13 ನನ್ನ ಹೆಂಡತಿ ಕೆಲಸ ಮಾಡ್ತಾಯಿದ್ಲು ಅಂತ ಏನೇನೋ ಕತೆಗಳನ್ನ ಕಟ್ತಾನೆ. ಅಂತ ಹೇಳ್ತಾನೆ, ಇವೆಲ್ಲ ಏನೂ ಇಲ್ಲ, ನಿನ್ನ ಸಂಪರ್ಕ ಪಾಕಿಸ್ತಾನದ ಜೊತೆ ಇದೆ, ನಮ್ಮ ಹತ್ರ ದಾಖಲಾತಿಗಳಿದ್ದಾವೆ, ಇದರ ಕುರಿತಾಗಿ ನಾವು ಸ್ಪೆಷಲ್ ಟಾಸ್ಕ್ ಫೋರ್ಸಿಂದ ನಾವು ತನಿಖೆಯನ್ನು ಮಾಡಿಸ್ತಾ ಇದ್ದೀವಿ, ಏನು ಬೇಕಾದ್ರೂ ಮಾಡಿಸಿ ನೀವು, ನಾನು ಯಾವುದಕ್ಕೂ ಬಗ್ಗೋದಿಲ್ಲ, ಹಾಗೆ ಹೀಗೆ ಹೇಳ್ತಾರೆ. ಅದಕ್ಕೆ ಒಂದು ಗಡುವನ್ನು ಕೊಡ್ತಾರೆ ಹಿಮಂತ ಬಿಸ್ವಶರ್ಮ. ಏನು ಗಡುವು? ಸೆಪ್ಟೆಂಬರ್ 10ನೇ ತಾರೀಕಿಗೆ ಗೌರವ್ ಗೊಗೊಯಿ ಯಾರು ಅನ್ನುವುದು ಈ ದೇಶಕ್ಕೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅವತ್ತು ಇವರ ರಿಸಲ್ಟ್ ಬರುತ್ತೆ. ಆವಾಗ ರಾಹುಲ್ ಗಾಂಧಿ ಪಶ್ಚಾತ್ತಾಪ ಪಡ್ತಾರೆ, ಯಾಕಾದರೂ ನಾನು ಈ ಗೌರವ್ ಗೊಗೊಯಿಗೆ ಇಷ್ಟು ಆದ್ಯತೆಯನ್ನು ಕೊಟ್ಟು ನಾನು ಅಸ್ಸಾಮಿಗೆ ಕಳಿಸಿದೆ ಅಂತ ಪಶ್ಚಾತ್ತಾಪ ಪಡುವಂಥ ಸಂದರ್ಭ ಬರುತ್ತೆ. ಇದು ಯಾರೋ ಹಾದಿ ಬೀದಿಯಲ್ಲಿ ಹೋಗುವ ರಾಜಕಾರಣಿ ಮಾತಾಡಿದರೆ ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾಗಿಲ್ಲ. ಮಾತನಾಡಿದ್ದು ಅತ್ಯಂತ ಜವಾಬ್ದಾರಿಯುತವಾದಂಥ ಮುಖ್ಯಮಂತ್ರಿ ಈ ಹಿಮಂತ ಬಿಸ್ವಶರ್ಮ. ಇದು ಒಂದೇ ಅಲ್ಲ, ಇದಕ್ಕಿಂತ ಒಂದು ಅಪಾಯಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದರು, ಇದಕ್ಕಿಂತ ಅಚ್ಚರಿದಾಯಕವಾದ ಹೇಳಿಕೆ ಕೊಟ್ಟಿದ್ದರು. ಈ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ. ಮಾಡುವ ಸಂದರ್ಭದಲ್ಲಿ ಹಿಮಂತ ಬಿಸ್ವಶರ್ಮ, ನಂಗೆ ನಿಜಕ್ಕೂ ನಗು ಬರ್ತಾ ವಿಷಯ ಹೇಳಿದರೆ, ಈ ಹಿಮಂತ ಬಿಸ್ವಶರ್ಮ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅವ್ರು ಎಲ್ರಿ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ, ಯಾವ ಯಾತ್ರೆನೂ ಇಲ್ಲ, ಹಿಂದ್ಗಡೆ ಬಸ್ಸಲ್ಲಿ ಆರಾಮ್ ಮಲ್ಕೊಂಡಿರ್ತಾರೆ ಅವರು, ಫ್ರೆಂಡ್ಸ್ ಜೊತೆ ಮಜಾ ಮಾಡ್ತಿರ್ತಾರೆ, ಮುಂದ್ಗಡೆ ಕ್ಯಾಬಿನಲ್ಲಿ ಕೂತಿರೋ ವ್ಯಕ್ತಿ ರಾಹುಲ್ ಗಾಂಧಿ ಅವರ ತದ್ರೂಪ ಇರುವಂಥ ಇನ್ನೊಬ್ಬ ಡಮ್ಮಿ ವ್ಯಕ್ತಿಯನ್ನು ಕೂಡಿಸಿ ಆತನ ಕೈಯಿಂದ ಜನರೆದುರು ಕೈ ಬೀಸುವಂಥ ಕೆಲಸವನ್ನು ಮಾಡ್ತಾರೆ. ಅಗತ್ಯ ಬಿದ್ದಾಗ ಮಾತ್ರ ರಾಹುಲ್ ಗಾಂಧಿ ಹೊರಗಡೆ ಬಂದು ಸೇರ್ಕೋತಾರೆ. ಇವನ್ನೇ ಉಳಿದ ಹೊತ್ತಿನಲ್ಲೆಲ್ಲ ರಾಹುಲ್ ಗಾಂಧಿಯ ತದ್ರೂಪ ವ್ಯಕ್ತಿ ಆ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಓಪನ್ ಆಗಿ ಹೇಳಿಕೆ ಕೊಟ್ಬಿಡ್ತಾರೆ. ಬೇರೆ ಯಾವುದೇ ವ್ಯಕ್ತಿಯಾಗಿದ್ದರೆ ಆ ರೀತಿಯಾದ ಆರೋಪ ಬಂದ ಸಂದರ್ಭದಲ್ಲಿ ಆ ಹಿಮಂತ ಬಿಸ್ವ ಶರ್ಮನನ್ನು ಕೋರ್ಟ್ಗೆ ಎಳೆದು ಮಾನನಷ್ಟ ಮೊಕದ್ದಮೆ ಹಾಕಿ ಹಿಗ್ಗಾಮುಗ್ಗ ಎಳೆದಾಡ್ತಿದ್ರು. ರಾಹುಲ್ ಗಾಂಧಿ ತುಟಿ ಪಿಟಕ್ಕನ್ನದೆ ಸೈಲೆಂಟ್ ಆದರು. ಅಷ್ಟೇ ಅಲ್ಲ, ಇದರ ಕುರಿತು ಸ್ಪಷ್ಟೀಕರಣವನ್ನು ಕೊಡಲಿಲ್ಲ. ಅವ್ರು ಹೋಗಲಿ, ಅವ್ರ ಜೊತೆ ಕರಟಕ ದಮನಕಗಳಿರ್ತಾವಲ್ಲ, ಈ ಕಡೆ KC Venugopal, ಈ ಕಡೆ ಜಯರಾಮ್ ರಮೇಶು, ಅವರು ಕೂಡ ಚಕಾರ ಶಬ್ದವನ್ನು ಮಾತಾಡೋದಿಲ್ಲ. ಅಂದರೆ ಹಿಮಂತ ಬಿಸ್ವಶರ್ಮ ಖಚಿತವಾಗಿ ದಾಖಲಾತಿಗಳನ್ನ ಇಟ್ಟುಕೊಂಡು ಸಾಕ್ಷ್ಯಾಧಾರ ಸಮೇತ ಆ ರೀತಿ ಆರೋಪ ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗುವಂಥ ವಿಚಾರ. ಮೌನಂ ಸಮ್ಮತಿ ಲಕ್ಷಣಂ ಅಂಥೇಳಿ. ಅಂದರೆ ಈ ರೀತಿಯದಾದಂಥ ನಾಟಕ ಮಾಡ್ಕೊಂಡು ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಯನ್ನು ನಿರ್ವಹಿಸಿದ್ದಾರೆ ಅನ್ನೋದು ಅಲ್ಲಿ ಸ್ಪಷ್ಟ ಆಯಿತು. ಹಾಗಾದರೆ ಗೌರವ್ ಗೊಗೊಯ್ ವಿಚಾರದಲ್ಲಿ GauravGogoi Pakistan ಜೊತೆ ಸಂಪರ್ಕ ಇಟ್ಕೊಂಡಿದ್ದಾನೆ, ಈತನ ಹೆಂಡತಿ ಪಾಕಿಸ್ತಾನ ಕೆಲಸ ಮಾಡ್ತಾ ಇದ್ದಾಳಂತೆ. ಮೊದಲೇ ಬಾಂಬ್ ಹಾಕಿದ್ದು ಹಿಮಂತ ಬಿಸ್ವಶರ್ಮ. ಏನೆಲ್ಲ ಕಕ್ಕಾಬಿಕ್ಕಿ ಆಗಿಬಿಟ್ರು. ಒಂದು ವಾರ ಸುಮ್ಮನೆ ಇದ್ದ ಈತ GauravGogoi. ಒಂದು ವಾರ ಆದಮೇಲೆ ಹೇಳಿಕೆ ಕೊಟ್ಟ, ಹೌದು ನಾನು ಹೋಗಿದ್ದು ಹೌದು, ನನ್ನ ಹೆಂಡತಿ ಪಾಕಿಸ್ತಾನದಲ್ಲಿ ಕೆಲಸ ಮಾಡ್ತಾ ಇದ್ಲು, ಅದಕ್ಕೆ ನಾವು ಹೋಗಿದ್ದೆ ಅಂತ ಹೇಳ್ದ. ಹೋದ್ಮೇಲೆ ಏನು ಮಾಡಿದ್ದಿ ಅದನ್ನು ಹೇಳಲಿಲ್ಲ. ಅದನ್ನು ಹಿಮಂತ ಬಿಸ್ವಶರ್ಮ ಸೆಪ್ಟೆಂಬರ್ 10ಕ್ಕೆ ಅದರ ವರದಿಯನ್ನು ಕೊಡ್ತೀನಿ, ಅವತ್ತು ರಾಹುಲ್ ಗಾಂಧಿ ಪಶ್ಚಾತ್ತಾಪ ಪಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಬೇರೆ ಪಕ್ಷದಿಂದ ಬಂದು ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲಕರವಾದಂಥ ವ್ಯಕ್ತಿಗಳಲ್ಲಿ ಅಗ್ರಗಣ್ಯ ವ್ಯಕ್ತಿಯಾಗಿ ನಿಂತವ್ರು ಯಾರಾದರೂ ಇದ್ದರೆ ಅದು one and only Himanta Biswa Sarma. ಈತ ಕಾಂಗ್ರೆಸ್ ಪಕ್ಷದವನು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾಯಿಯ ಬಿಸ್ಕಿಟನ್ನು ಈತನಿಗೆ ಕೊಟ್ಟದ್ದಕ್ಕಾಗಿ, ಈತ ಆಡಿದ ಮಾತುಗಳನ್ನ ಕೇಳಿಸ್ಕೊಳ್ಳಾರದೆ ರಾಹುಲ್ ಗಾಂಧಿ ಈತನನ್ನು ನಗಣ್ಯಗೊಳಿಸಿದ್ದಕ್ಕಾಗಿ, ಅವಮಾನಗೊಳಿಸಿದ್ದಕ್ಕಾಗಿ ಬಿಟ್ಟು ಭಾರತೀಯ ಜನತಾ ಪಾರ್ಟಿಗೆ ಬಂದ ಮನುಷ್ಯ. ಆದರೆ ಬಂದ ತಕ್ಷಣ ಭಾರತೀಯ ಜನತಾ ಪಾರ್ಟಿಯ ಮೂಲ ಕಾರ್ಯಕರ್ತ ಅನ್ನುವ ರೀತಿಯಲ್ಲಿ ತನ್ನನ್ನು ತಾನು ರೂಪಿಸಿಕೊಂಡಂಥ ವ್ಯಕ್ತಿ ಹಿಮಂತ ಬಿಸ್ವಶರ್ಮ. ಅದು ಬಿಟ್ಟರೆ ಇನ್ನೊಬ್ಬರು ನಮಗೆ ಆ ರೀತಿ ಕಾಣಿಸೋರು ಈ ಮಧ್ಯಪ್ರದೇಶದ ಗುಣ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಗೆದ್ದು ಬಂದಂಥ ಜ್ಯೋತಿರಾದಿತ್ಯ ಸಿಂಧ್ಯಾ. ನೋಡಿ, ರಾಹುಲ್ ಗಾಂಧಿಗೆ ಅತ್ಯಂತ ಪ್ರಿಯವಾದ ವ್ಯಕ್ತಿ, ಭಾಳ ಖಾಸಾ ವ್ಯಕ್ತಿ, ಮಾಧವರಾವ್ ಸಿಂಧ್ಯಾನ ಮಗ ಇತ್ತ. ಅಂಥ ಸಿಂಧ್ಯಾ ಕಾಂಗ್ರೆಸ್ಸಿನಲ್ಲಿ ಆ ಮಟ್ಟಿಗೆ ಹಿಡಿತವನ್ನು ಸಾಧಿಸಿದಂಥ, ನಾಯಕತ್ವವನ್ನು ಹೊಂದಿದಂಥ ವ್ಯಕ್ತಿ ಜ್ಯೋತಿರಾದಿತ್ಯ ಸಿಂಧ್ಯಾ ಓವರ್ನೈಟ್ ಭಾರತೀಯ ಜನತಾ ಪಾರ್ಟಿಗೆ ಬರ್ತಾರೆ. ನಿರೀಕ್ಷೆಯನ್ನೇ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನರೇಂದ್ರ ಮೋದಿ ಅವ್ರನ್ನ ಟೀಕೆ ಮಾಡ್ಕೊಂಡು ಬಂದಂಥ ವ್ಯಕ್ತಿ, ಭಾರತೀಯ ಜನತಾ ಪಾರ್ಟಿಯನ್ನು ಹಳಿದಂಥ ವ್ಯಕ್ತಿ. ಇವರ ತಂದೆ ರಾಹುಲ್ ಗಾಂಧಿಯ ತಂದೆ ರಾಜೀವ್ ಗಾಂಧಿ ಜೊತೆ ಮಾಧವರಾವ್ ಸಿಂಧ್ಯಾ ಆಪ್ತ ಮಿತ್ರ. ಅವ್ರು ತೀರ್ಕೊಂಡ್ರ ಬಗ್ಗೆ ಭಾಳ ದೊಡ್ಡ ಮಟ್ಟದ ಸಂದೇಹ ಇದೆ, ಅದ್ರ ಬಗ್ಗೆ ನಾ ಈಗ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಅಂಥ ವ್ಯಕ್ತಿ ಭಾರತೀಯ ಜನತಾ ಪಾರ್ಟಿಗೆ ಬರ್ತಾರೆ, ಏವಿಯೇಷನ್ ಮಿನಿಸ್ಟರ್ ಆಗ್ತಾರೆ, ವಿಮಾನಯಾನ ಸಚಿವರನ್ನ ಮಾಡ್ತಾರೆ. ಮಧ್ಯಪ್ರದೇಶದಲ್ಲಿ ಸರ್ಕಾರ ವಾಪಸ್ ರಚನೆ ಆಗುವ ಹಾಗೆ ಮಾಡ್ತಾರೆ. ಕಮಲ್ನಾಥ್ ಸರ್ಕಾರ ಬಿದ್ದು ಈ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರಲಿಕ್ಕೆ ಈ ಜ್ಯೋತಿರಾದಿತ್ಯ ಸಿಂಧ್ಯನೇ ಕಾರಣ. ಅದಾದಮೇಲೆ ಆತ ಯಾವ ರೀತಿ ರೂಪುಗೊಂಡಿದ್ದಾನೆಂದರೆ ಭಾರತೀಯ ಜನತಾ ಪಾರ್ಟಿ ಅಸಲಿ ಕಾರ್ಯಕರ್ತನ ರೀತಿಯಲ್ಲಿ ರೂಪುಗೊಂಡಿದ್ದಾರೆ. ಎಷ್ಟೋ ತಪ್ಪುಗಳನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಉದಾಹರಣೆಗೆ ನಿಮಗೆ ಯಶವಂತ್ ಸಿನ್ಹಾ ಇದ್ದಾನೆ, ಉಪದ್ವ್ಯಾಪ. ಈತನಿಗೆ ವಿದೇಶಾಂಗ ಸಚಿವಾಲಯ ಕೊಟ್ಟಾಯಿತು, ಈತನ ವಿತ್ತ ಸಚಿವರನ್ನಾಗಿ ಮಾಡಲಾಯಿತು, ಎಲ್ಲ ಮಾಡಿದರೂ ಕೂಡ ಕೇವಲ ನನಗೆ ಕೊಡಿ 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 ಅಂತ ಕೇಳೋದೇ ವಿನಃ ಪಕ್ಷಕ್ಕೆ ಕೊಟ್ಟದ್ದು ಏನೂ ಇಲ್ಲ ಯಶವಂತ್ ಸಿನ್ಹಾ. ಈತನನ್ನು ಭಾಳ ದೊಡ್ಡ ಬುದ್ಧಿವಂತ, ಈತನಿಗಿಂತ ಬುದ್ಧಿವಂತರು ಯಾರೂ ಇಲ್ಲ, ಲುಟಿಯನ್ಸ್ ಝೋನ್ನಲ್ಲಿ ಈತನಿಗೆ ದೊಡ್ಡ ಹೆಸರು ಅಂತ ಭ್ರಮಾಧೀನರಾಗಿ ಆತನಿಗೆಲ್ಲ ಅವಕಾಶಗಳನ್ನು ಕೊಟ್ಟಾಯಿತು. ಕೊನೆಗೆ ನೋಡಿದರೆ ಟುಸ್ಗಿರಾಕಿ. ಇನ್ನೊಬ್ಬ ಅರುಣ್ ಶೌರಿ ಅಂತೇಳಿ, Arun Shourie Times of India, Indian ಎಕ್ಸ್ಪ್ರೆಸ್ನ ಸಂಪಾದಕನಾಗಿದ್ದನ್ನು ಬಿಟ್ಟರೆ ಆತನಿಗೆ ಯಾವುದೇ ಆದಂಥ ಅನುಭವ ಇರಲಿಲ್ಲ. ಆತನಿಗೆ ಬೆಳಗ್ಗೆ ಎದ್ರೆ ಟೀಕೆ ಮಾಡ್ಕೊಂಡು ಕೂಡೋದನ್ನು ಬಿಟ್ಟರೆ, ಮತ್ತು ಇನ್ನೊಂದು ಮಾತನ್ನು ಹೇಳ್ತಾ ಇದ್ದ ಅವನು, ಏನಂತ, ಭಾರತ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಹುದ್ದೆಯ ನಂತರ ಸಮಾನಾಂತರವಾದಂಥ ಸ್ಥಾನ ಯಾವುದಾದ್ರೂ ಇದ್ದರೆ ಅದು ಟೈಮ್ಸ್ ಆಫ್ ಇಂಡಿಯಾ ಸಂಪಾದಕರದು, ಅದು ನಂದು ಅಂತ ಹೇಳ್ತಾ ಇದ್ದ. ಆತನ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದ ಸಂದರ್ಭದಲ್ಲಿ ಆತನಿಗೆ IT ministry ಕೊಡಲಾಯಿತು. IT ministry ಮತ್ತು ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿ ಎರಡನ್ನು ಕೊಡಲಾಯಿತು. ಅದಾದಮೇಲೆ ವಾಣಿಜ್ಯ ಮತ್ತು ವ್ಯವಹಾರಗಳ ಖಾತೆ ಸಚಿವನ, ಉದ್ಯಮ ಸಚಿವನನ್ನಾಗಿ ಮಾಡಲಾಯಿತು. ಈತನಿಂದ ದೊರಕಿದ್ದೇನು? ಸೊನ್ನೆ. ಬೈಕೊಂಡು ಓಡಾಡ್ತಾ ಇದ್ದ. 2014ಕ್ಕೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ಕೂಡಲೇ ಮೊದಲು ಅವ್ರ ಮನೆ ಬಾಗಿಲಿಗೆ ಬಂದು ನಿಲ್ತಾನೆ ಈತ ಅರುಣ್ ಶೌರಿ. ನಿಂತಾಗ ನರೇಂದ್ರ ಮೋದಿಗೆ ನಗು ಬರುತ್ತೆ. ಯಾಕಂದರೆ 2 ದಿವಸ ಕೆಳಗಡೆ ಈತ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಬರ್ಬಾದಾಗಿ ಹೋಗಿದೆ ಅಂತ ಹೇಳಿದಂಥ ವ್ಯಕ್ತಿ ಅರುಣ್ ಶೌರಿ. ಹಾಗೆ ಹೇಳಿದಂಥ ವ್ಯಕ್ತಿ ಗೆದ್ದ ತಕ್ಷಣ ಮನೆ ಬಾಗಿಲಿಗೆ ಬಂದು ನಿಲ್ತಾನೆ. ಪುಷ್ಪಗುಚ್ಛವನ್ನು ಕೊಡ್ತಾನೆ, ಇಸ್ಕೋತಾರೆ, ನಿಮ್ಮ ಹತ್ರ ಮಾತಾಡಬೇಕು ಅಂತಾನೆ ಅರುಣ್ ಶೌರಿ. ಇಲ್ಲ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ ರಾಜನಾಥ್ ಸಿಂಗ್ ಅವರನ್ನು ಭೇಟಿಯಾಗಿ ಅಂತಾರೆ. ರಾಜನಾಥ್ ಸಿಂಗ್ ಈತನ ಬಣ್ಣ ಗೊತ್ತಿರುತ್ತೆ. ಕಚೇರಿಯಲ್ಲಿ ಈತನನ್ನು 3-3.5 ಗಂಟೆ ಕಾಯಿಸ್ತಾರೆ. ಕಾಯಿಸಿದ ಮೇಲೆ ಕೊನೆಗೆ ಒಳಗೆ ಕರೆದು ಕೇಳ್ತಾರೆ ಏನು ಅಂತೇಳಿ. ಏನು ಅಂತ ಕೇಳಿದಾಗ ನಂಗೆ ಸ್ಥಾನಮಾನ ಏನು ಅಂತ, ನಿನಗೆ ಯಾವ ಸ್ಥಾನಮಾನ ಅಂತೇಳಿ ಆತನನ್ನು ಒದ್ದು ಹೊರಗಡೆ ಹಾಕ್ತಾರೆ. ಇವತ್ತು ಅಡ್ರೆಸ್ಗೆ ಇಲ್ಲ. ಇನ್ನೊಬ್ಬ ಶತ್ರುಘ್ನ ಸಿನ್ಹಾ ಅಂತ ಒಬ್ಬ ಇದ್ದ. ಶತ್ರುಘ್ನ ಸಿನ್ಹಾ ತನ್ನಿಂದನೇ ಭಾರತೀಯ ಜನತಾ ಪಾರ್ಟಿಗೆ ಬೆಲೆ ಅಂತ ತಿಳ್ಕೊಂಡಿದ್ದ. ಈತ ಎಂಥ ಅಪಾಯಕಾರಿ ಅಂದರೆ, ಎಂಥ ದುರಹಂಕಾರ ಅಂತಂದರೆ ಈತನಿಗೆ, ಶತ್ರುಘ್ನ ಸಿನ್ಹಾಗೆ. ಒಂದ್ಸಲ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾಟ್ನಾದಲ್ಲಿ ಒಂದು ಸಾರ್ವಜನಿಕ ರ್ಯಾಲಿ ಮಾಡಬೇಕು. ಈತ ಬಿಹಾರಿ ಅನ್ನುವಂಥ ಕಾರಣಕ್ಕೋಸ್ಕರ ದೊಡ್ಡ ಲೀಡ್ರು ಅಂತ ಆತ ತಿಳ್ಕೊಂಡಿದ್ದ. ಅಟಲ್ ಬಿಹಾರಿ ವಾಜಪೇಯಿ ಹೆಸರಲ್ಲಿ ಬಿಹಾರಿ ಇದೆ ಅನ್ನೋದು ಅವ್ನು ಮರ್ತೋಗಿದೆ. ಕಾದರೂ ಕಾದರೂ ಅಟಲ್ ಬಿಹಾರಿ ವಾಜಪೇಯಿಯವರು ಈತ ಬರಲೇ ಇಲ್ಲ. ಕೊನೆಗೆ ಸಭೆಯನ್ನು ಶುರು ಮಾಡಲಾಯಿತು. ಆಮೇಲೆ ಈತ ಬಂದು ಸೇರ್ಕೋತಾನೆ ಸಭೆಯಲ್ಲಿ. ಈತನನ್ನು ನಗಣ್ಯನನ್ನಾಗಿ ಮಾಡಲಾಗತ್ತೆ. ಮುಂದೆ ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಇರ್ತಾರೆ ನರೇಂದ್ರ ಮೋದಿಯವರು. ಈತ ಹೋಗಿ ನರೇಂದ್ರ ಮೋದಿ ಹತ್ರ ಚುನಾವಣೆಯ ಸಂದರ್ಭದಲ್ಲಿ ನನಗೆ ನೀವು ಹೆಲಿಕಾಪ್ಟರ್ ಕೊಡಬೇಕು, ಹೆಲಿಕಾಪ್ಟರ್ಲ್ಲಿ ಓಡಾಡಿ ನಾನು ಪ್ರಚಾರ ಮಾಡ್ತೀನಿ ಎಲ್ಲ ಕಡೆ. ನರೇಂದ್ರ ಮೋದಿ ನಗ್ತಾರೆ, ನಗ್ ಹೇಳ್ತಾರೆ, ನೀ ಯಾವ ಹೋಟ್ಲಲ್ಲಿ ಇದೆಯಾ, ಆ ಹೋಟ್ಲಲ್ಲಿ ಎಷ್ಟು ಇರ್ತೀಯ ದಿವಸ ಇರ್ತೀಯ ಇರು, ಅದರ ಬಿಲ್ಲನ್ನು ನಾವು ಕಟ್ಕೋತೀವಿ, ನಾವು ನಿನ್ನ ಪ್ರಚಾರ ಮಾಡೋದು ಬೇಡ, ನೀನು ಹೋಗುವಾಗ ನಿನಗೇನು ವ್ಯವಸ್ಥೆ ಬೇಕು ಹೇಳು, ಮಾಡಿಕೊಡ್ತೀನಿ ಅಂತ ಕಳಿಸ್ತಾರೆ. ಇಂಥವರೆಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಂದು ಮಜಾ ಮಾಡ್ಕೊಂಡು ಹೋದವರು. ಅಶೋಕ್ ಚವ್ಹಾಣ್ ಅಂತ ಮೊನ್ನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಬ್ಬನು ಸೇರಿಸ್ಕೊಳ್ಳಲಾಯಿತು. ಆತನಿಂದ 5 ಪೈಸಾ ಲಾಭ ಇಲ್ಲರಿ, ಮಾಜಿ ಮುಖ್ಯಮಂತ್ರಿ ಅಂತ ಬೇರೆ ಅವನು. ಈತ ಬಂದಿದ್ದಾನೆ ಅಂತ ಈತನ ಮಗಳಿಗೆ ಬೇರೆ ಟಿಕೆಟ್ ಕೊಡಲಾಯಿತು. ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಈತನ ಕೊಡುಗೆ ಏನು ಅಂತ ನಂಗೆ ದಯವಿಟ್ಟು ಹೇಳ್ಬಿಡಿ.
ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಲಾಯ್ತು ಈತನನ್ನು. ಯಾವತ್ತಾದರೂ ಮಾತಾಡಿದ್ದು ಕೇಳಿದರೆ ಅಶೋಕ್ ಚವ್ಹಾಣ್? ಅಂಥವರೆಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವಕಾಶವನ್ನು ಗಿಟ್ಟಿಸ್ಬಿಡ್ತಾರೆ. ಹೇಗೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ, ಇವರಿಂದ ಏನು ಲಾಭ ಅಂತ ಗೊತ್ತಾಗಿಲ್ಲ. ಅಂದರೆ ಭಾರತೀಯ ಜನತಾ ಪಾರ್ಟಿ ಕೂಡ ಬಹಳಷ್ಟು ಸಲ ಟೋಪಿ ಬೀಳತ್ತೆ ಅನ್ನೋದು ಸ್ಪಷ್ಟ. ಇದು ಒಂದಿಲ್ಲೊಂದು ಕಾರಣದಿಂದಾಗಿ ಇವರು ಅವಕಾಶವನ್ನು ಗಳಿಸ್ಬಿಡ್ತಾರೆ. ಮುಂದೆ ನೋಡ್ಲಾಗಿ ಇವೆಲ್ಲ ಟೂಸ್ ಗಿರಾಕಿ ಆಗಿರ್ತವೆ. ಆದರೆ ಹಿಮಂತ ಬಿಸ್ವಶರ್ಮಾ ಥರದವರು, ಜ್ಯೋತಿರಾದಿತ್ಯ ಸಿಂಧ್ಯಾ ಥರದವರು ಲಾಂಗ್ ಟರ್ಮ್ನಲ್ಲಿ, ದೀರ್ಘಕಾಲದಲ್ಲಿ ಪಕ್ಷದಲ್ಲಿ ಉಳ್ಕೋತಾರೆ ಮತ್ತು ಪಕ್ಷಕ್ಕೆ ಲಾಭವನ್ನು ಮಾಡಿಕೊಡ್ತಾರೆ. ದೇಶದ ರಾಜಕಾರಣಕ್ಕೆ ಒಳ್ಳೆಯ ಜನ ಕೂಡ ಬೇಕು. ಪಕ್ಷ ಯಾವುದಾದ್ರೇನು ಅಂಥವ್ರನ್ನ ಕರ್ಕೊಂಬರೋದು ಅನಿವಾರ್ಯ ಆಗುತ್ತೆ. ಕೆಲವೊಂದು ಸಲ ಸತ್ಯಪಾಲ್ ಮಲ್ಲಿಕ್ ಥರದವ್ರು ಬಂದ್ಬಿಡ್ತಾರೆ. ಯಾವಾಗ CBI ದಾಳಿ ಆಗುತ್ತೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಬಾಯಿ ತಕ್ಕೊಂಡು ಸತ್ತಿರೋರ ಥರ ಫೋಟೋ ಹಾಕ್ಕೊಂಡು ನನಗೆ ಆರೋಗ್ಯ ಸರಿಯಿಲ್ಲ, ಕಿಡ್ನಿ ಹೊರಟೋಗಿದೆ, ನನಗೇನು ಮಾಡಬೇಡಿ ಅಂತ ಕಾಲು ಬೀಳ್ತಾರೆ. ಉಳಿದ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿಗೆ ನರೇಂದ್ರ ಮೋದಿ ಕಾರಣ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಅವ್ರಿಗೆ ಗವರ್ನರ್ ಮಾಡಲಾಗತ್ತೆ, ಲೆಫ್ಟಿನೆಂಟ್ ಗವರ್ನರ್ ಮಾಡಲಾಗತ್ತೆ, ಸ್ಥಾನಮಾನ ಕೊಡಲಾಗತ್ತೆ. ರಾಜಕಾರಣದಲ್ಲಿ ಯಾರು ಯಾವಾಗ ಏನಾಗ್ತಾರೆ ಅಂತ ಹೇಳೋಕ್ಕೆ ಬರೋದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.